ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸಂಜೆ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ರಾಷ್ಟ್ರೀಯ ವಾಹಿನಿಗಳಲ್ಲಿ ಹರಿದಾಡ್ಲಿಕ್ಕೆ ಶುರುವಾಯಿತು. ಅದರ ಕುರಿತು ಚರ್ಚೆಯೂ ಶುರುವಾಗಿ ಹೋಗಿತ್ತು. ಏನಪ್ಪಾ ಅಂದರೆ, ಹರಿಯಾಣದ BJP ಸರ್ಕಾರ ರಂಜಾನ್ ಹಬ್ಬದ ನಿಮಿತ್ತ ಇರುವಂಥ ರಜೆಯನ್ನು ರದ್ದುಪಡಿಸಿದೆ. ಏನು ಯಾವ ಚಾನಲ್ ನೋಡಿದ್ರು ಇದೇ ಸುದ್ದಿ. GTVಯಿಂದ ಹಿಡಿದು ಯಾರ್ಯಾರು ದೊಡ್ಡ ದೊಡ್ಡ ಚಾನಲ್ ಅಂತ ಹೇಳ್ತೀವಿ, ಆ ಎಲ್ಲ ಚಾನಲಲ್ಲಿ ಇದೇ ಸುದ್ದಿ. ರಂಜಾನ್ ರಜಾ ರದ್ದಾಗಿದೆ, ರಂಜಾನ್ ರಜಾ ರದ್ದಾಗಿದೆ, BJP ದ್ವೇಷದ ರಾಜಕಾರಣ ಮಾಡ್ತಾ ಇದೆ, ದ್ವೇಷದ ರಾಜಕಾರಣ ಮಾಡ್ತಾ. ವಾಸ್ತವವಾಗಿ ನೋಡಿದರೆ ಇರುವ ವಿಷಯವೇ ಬೇರೆ, ಅದನ್ನು ತಿರುಚುವ ರೀತಿಯೇ ಬೇರೆ. ವಿಷಯ ಏನು? ಈ ಬಾರಿ ಮಾರ್ಚ್ 31 ಫಿನಾನ್ಷಿಯಲ್ ಇಯರ್ ಎಂಡಿಂಗು. ಸತತವಾಗಿ 3-4 ದಿವಸ ರಜೆ ಬಂದಿದೆ. ಶನಿವಾರ ಭಾನುವಾರ ಕಂಟಿನ್ಯೂಸ್ ರಜೆ ಇರೋದ್ರಿಂದ ರಜೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಯಾವ ರಂಜಾನ್ ಹಬ್ಬದ ರಜೆ ಇದೆಯೋ ಅದನ್ನು ರಿಸ್ಟ್ರಿಕ್ಟೆಡ್ ಹಾಲಿಡೇ ಮಾಡಿ, ಯಾರಿಗೆ ಈ ರಜೆಯ ಅಗತ್ಯ ಇದೆಯೋ ಅವರು ರಜೆಯನ್ನು ತೆಗೆದುಕೊಳ್ಳಬಹುದು, ಉಳಿದವರು ತಮಗೆ ಬೇಕಾದರೆ ರಜೆಯನ್ನು ಪಡೆಯಬಹುದು. ಮ್ಯಾಂಡೇಟರಿ ರಜೆ ಆಗಿರೋದಿಲ್ಲ. ನಿಮಗೆ ರಜೆಯ ಅಗತ್ಯ ಇದ್ದರೆ ಉಳಿದವರು ಮುಸಲ್ಮಾನರು ರಜೆಯನ್ನು ತೆಗೆದುಕೊಳ್ಳಬಹುದು, ಅದರ ಬಗ್ಗೆ ಯಾವುದೇ ರೀತಿಯ ಅಭ್ಯಂತರ ಇರೋದಿಲ್ಲ. ಆದರೆ ಉಳಿದಂಥವರು ಕೂಡ ತಮಗೆ ರಜೆ ಬೇಕಾದರೆ ರಜೆಯನ್ನು ಪಡೆಯಬಹುದು. ರಿಸ್ಟ್ರಿಕ್ಟೆಡ್ ಹಾಲಿಡೇ ಅಂದರೆ ಸರ್ಕಾರಿ ನೌಕರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಉಳಿದವ್ರಿಗೋಸ್ಕರ ನಾ ಇದನ್ನು ವಿಸ್ತರಿಸಿ ವಿಶ್ಲೇಷಿಸಿ ಹೇಳ್ತಾ ಇರೋದು. ಈ ರೀತಿಯಾದಂಥ ಒಂದು ತೀರ್ಮಾನವನ್ನು ಮಾಡಿರುತ್ತೆ. ನೋಡಿ, ಎಲ್ಲ ಬ್ಯಾಂಕುಗಳು, ಎಲ್ಲ ಫೈನಾನ್ಸ್ ಇನ್ಸ್ಟಿಟ್ಯೂಷನ್, ಆರ್ಥಿಕ ಸಂಸ್ಥೆಗಳೆಲ್ಲ ಇಯರ್ ಎಂಡಿಂಗ್ ಕ್ಲೋಸಿಂಗ್ ಅಂತೇಳಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತವೆ. ನಿರಂತರವಾಗಿ 3-4 ದಿವಸ ರಜೆ ಬಂದುಬಿಟ್ರೆ ಕೆಲಸಕ್ಕೆ ತೊಡಕಾಗತ್ತೆ. ಮಾರ್ಚ್ 31ಕ್ಕೆ ಅಕೌಂಟ್ ಕ್ಲೋಸ್ ಆಗಬೇಕಾಗಿರುತ್ತೆ. ಏಪ್ರಿಲ್ 1ರಿಂದ ಹೊಸ ಆರ್ಥಿಕ ವರ್ಷ ಶುರುವಾಗ್ತಾ ಇರುತ್ತೆ, ಎಲ್ಲ ಕ್ಲೋಸರ್ ಆಗಬೇಕಾಗಿರುತ್ತೆ. ಹಗಲು ರಾತ್ರಿ ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ರಂಜಾನ್ ರಜೆ ಅಂತೇಳಿ ಉಳಿದವರು ಕೂಡ ರಜೆ ಪಡೆದ್ಬಿಟ್ರೆ ಕೆಲಸಕ್ಕೆ ಒತ್ತಡ ಆಗತ್ತೆ ಮತ್ತು ಕೆಲಸವನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ಹರಿಯಾಣ ಸರ್ಕಾರ ಮಾಡಿದ ಕೆಲಸ. ನಾನು GTVಯಲ್ಲಿ ನೋಡ್ತಾ ಇದ್ದೆ. GTVಯಲ್ಲಿ ಬಂದು ಕೂತಂಥ ವ್ಯಕ್ತಿ ಹೆಸರು NajeebJung ಅಂತೇಳಿ. ಈ NajeebJung Jamia Millia Islamia university ಏನಿದೆ ಅದರ ವೈಸ್ ಚಾನ್ಸಲರ್ ಆಗಿದ್ದಂಥ ಮನುಷ್ಯ. ಯಾವ ಜಾಮಿಯಾ ಯೂನಿವರ್ಸಿಟಿ ಇದೆ ಅದು ಅಲ್ಪಸಂಖ್ಯಾತರ ಸಂಸ್ಥೆಯೇ ಆಗಿರಲಿಲ್ಲ. ಅದು ಅಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ ಇದ್ದಂಥ ಅವಕಾಶವನ್ನು ಕಿತ್ಕೊಂಡು ಅದನ್ನು ಅಲ್ಪಸಂಖ್ಯಾತರ ಸಂಸ್ಥೆ ಅಂತ ಮಾಡಿದಂಥ ವ್ಯಕ್ತಿ ಈ NajeebJung. ಈತನ ಈ ಹಿರಿಮೆಯನ್ನು ಪರಿಗಣಿಸಿ ಕಾಂಗ್ರೆಸ್ ಸರ್ಕಾರ 2013ರಲ್ಲಿ ಈತನನ್ನು ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಮಾಡುತ್ತೆ.
ಮುಂದೆ 2014ಕ್ಕೆ ನರೇಂದ್ರ ಮೋದಿ ಅವರ ಸರ್ಕಾರ ಬರುತ್ತೆ ಕೇಂದ್ರದಲ್ಲಿ. ಬಂದ ಸಂದರ್ಭದಲ್ಲಿ ಈತನನ್ನು ಮುಂದುವರಿಸ್ತಾರೋ. ಈತ ಪಕ್ಕಾ ರಾಷ್ಟ್ರ ವಿರೋಧಿ ಹೇಳಿಕೆ ಕೊಡೋವನು, ಹಿಂದೂಗಳ ಬಗ್ಗೆ ಇನ್ನಿಲ್ಲದ ಹಾಗೆ ದ್ವೇಷವನ್ನು ಹೊಂದಿರುವಂಥ ವ್ಯಕ್ತಿ, ಮುಸಲ್ಮಾನರ ತುಷ್ಟೀಕರಣಕ್ಕಾಗಿಯೇ ಇರುವಂಥ ಮನುಷ್ಯ NajeebJung. ಈತನನ್ನು 2016ರವರೆಗೂ ಮುಂದುವರ್ಸ್ಕೊಂಡು ಹೋಗ್ತಾರೆ, 2016ರ ಮಧ್ಯದವರೆಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಿನ್ನೆ ಆತ ಚಾನಲ್ನಲ್ಲಿ ಕೂತು ಹೇಳ್ತಾನೆ, ನೋಡಿ ಮುಸಲ್ಮಾನರಿಗೆ ಯಾವ ರೀತಿ ಅನ್ಯಾಯ ಮಾಡುತ್ತೆ ಸರ್ಕಾರ, ಅದಕ್ಕೆ ಹೇಳೋದು ನಾವು BJPಯವರು ಮತ ಹಾಕಬೇಡಿ ಅಂತ ಹೇಳ್ತೀವಿ, ಕೇಳೋದಿಲ್ಲ, ಮಲತಾಯಿ ಧೋರಣೆ ಮಾಡುತ್ತೆ ಅಂತ ಆತ ಹೇಳ್ತಾನೆ. ಇರುವ ವಿಷಯವೇ ಬೇರೆ, ತಿರುಚಿರುವ ರೀತಿಯೇ ಬೇರೆ. ಎಂಥ ದುರಂತ ನೋಡಿ. ಅದೇ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಇನ್ನೂ ರೋಜಾನೇ ಶುರು ಆಗಿರಲಿಲ್ಲ ರಂಜಾನ್ ಹಬ್ಬದ್ದು. ಆಗಲೇ ಮಮತಾ ಬೇಗಂ ಅವರು ಒಂದು ದಿವಸ ಅಲ್ಲ 2 ದಿವಸ ರಜಾ ರಂಜಾನ್ಗೆ ಅಂತ ಘೋಷಿಸ್ಬಿಟ್ರು. ಯಾಕೆ ಅಂತ ಕೇಳಿದ್ರೆ, ಅಲ್ಲಿ ಇಮಾಮು ದಿಲ್ಲಿಯಲ್ಲಿ ಕುತ್ಕೊಂಡು ಚಾಂದ್ ದಿಕ್ಯ ಚಾಂದ್ ದಿಕ್ಯ ಅಂತ ಹೇಳ್ತಾನೆ. ಅಂದ್ರೆ ಚಂದ್ರ ಕಾಣಿಸ್ಬೇಕು ರಂಜಾನ್ ಹಬ್ಬ ಮಾಡಲಿಕ್ಕೆ, ರೋಜಾ ಮುರ್ಲಿಕ್ಕೆ ಅವ್ರಿಗೆ ಚಂದ್ರ ಕಾಣಿಸ್ಬೇಕು. ಒಂದ್ ದಿವಸ ಚಂದ್ರ ಕಾಣಲಿಲ್ಲ ಅಂದ್ರೆ ಮಾರನೇ ದಿವಸ ಕಾಣುತ್ತೆ. ಮುಂಚೆ ರೇಡಿಯೋದಲ್ಲಿ ಎಲ್ಲ ಕೇಳ್ಕೊಂಡು ಕೊಡೋರು, ಸಂಜೆ ಏನು ಹೇಳ್ತಾನೆ ಇಮಾಮ್ ಬುಖಾರಿಯಲ್ಲಿ, ದಿಲ್ಲಿಯಲ್ಲಿ ಜಾಮಾ ಮಸ್ಜಿದಲ್ಲಿ ಏನು ಹೇಳ್ತಾನೆ ಅಂತ ಇಡೀ ದೇಶಾದ್ಯಂತ ಜನ ಕಾಯ್ದು ರೇಡಿಯೋ ಕೇಳ್ತಾ ಸಂಜೆ 6:30 ಕೂತಿರೋರು. ಹಬ್ಬ ಇವತ್ತ ನಾಳೆನ, ಇವತ್ತ ನಾಳೆನ ಅಂತ ಮುಸಲ್ಮಾನರೆಲ್ಲ ಕಾಯೋರು. ಈ ಪರಂಪರೆ ಈ ದೇಶದಲ್ಲಿ ವ್ಯವಸ್ಥೆ ಈ ರೀತಿ ಇತ್ತು. ಈಗ ಮಮತಾ ಬೇಗಂ ಅವರು ಒಂದ್ ದಿವಸ ಬೇಡ, 2 ದಿವಸ, ಯಾಕಂದ್ರೆ ಇವತ್ತು ಚಂದ್ರ ಕಾಣಿಸ್ಲಿಲ್ಲ ನಾಳೆ ಕಾಣುತ್ತೆ, ಆದ್ರಿಂದ 2 ದಿವಸ ರಜೆ. ಅಷ್ಟಕ್ಕೆ ಇವರ ಸಂಪ್ರೀತಿ ಮುಗಿಯೋದಿಲ್ಲ, ಇವರ ತುಷ್ಟೀಕರಣ ಅಷ್ಟಕ್ಕೆ ಮುಗಿಯೋದಿಲ್ಲ. ಈ 2 ದಿವಸ ರಜೆ ಕೊಟ್ಟದ್ದಕ್ಕೆ ಅದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ, ಸರಿದೂಗಿಸೋದು ಹೇಗೆ ಅಂದ್ರೆ, ಹಿಂದೂಗಳಿಗೆ ಕೊಡುವಂಥ ವಿಶ್ವಕರ್ಮ ದಿನಾಚರಣೆ ಜಯಂತಿಯ ರಜೆ ಏನಿದೆ, ವಿಶ್ವಕರ್ಮ ಜಯಂತಿ ಅದು, ಆ ರಜೆಯನ್ನು ರದ್ದು ಮಾಡೋದು. ಪಶ್ಚಿಮ ಬಂಗಾಳದಲ್ಲಿ ಆ ರೀತಿ, ಇಲ್ಲಿ ನ್ಯಾಯವಾಗಿ ರಜೆ ಕೊಡ್ತೀನಿ ಅಂದ್ರೆ ಹರಿಯಾಣದಲ್ಲಿ ಈ ರೀತಿ. ಭಾರತ ದೇಶದಲ್ಲಿ ಹಿಂದೂವಾಗಿ ಬದುಕುವುದೇ ಕಷ್ಟ ಆಗಿದೆ ಅನ್ನುವಂಥ ರೀತಿಯಲ್ಲಿ ನಡೀತಾ ಇರುವಂಥ ಬೆಳವಣಿಗೆಯನ್ನು ನೋಡಿದಾಗ ಗಾಬರಿ ಆಗತ್ತೆ ಒಂದೊಂದು ಸಲ. ಇದ್ರ ಜೊತೆ ಇನ್ನೊಂದು ಘಟನೆಯನ್ನು ನಿಮ್ಗೆ ಹೇಳಬೇಕು. ಈತನ ಹೆಸರು ImranPratapGadhi ಅಂತ. ಈತ ಕಾಂಗ್ರೆಸ್ಸಿನ ಸಂಸದ. ಈತ ಮಹಾನ್ ಹಿಂದೂ ದ್ವೇಷಿ. ಈತ ಒಂದು ಕವನವನ್ನು ಮಾಡಿ ಒಂದು ಮದುವೆಯಲ್ಲಿ ಹಾಡು ಹೇಳ್ತಾನೆ. ಈತ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತ ತನ್ನನ್ನು ತಾನು ಕರ್ಕೋತಾನೆ. ಈತ ಒಂದು ಹಾಡು ಹೇಳ್ತಾನೆ, ಹಾಡಿನ ಸಾಲು ಹೇಳ್ತೇನೆ ನಿಮ್ಗೆ ಕೇಳಿ. ಖೂನ್ ಕೆ ಪ್ಯಾಸೋ ಬಾತ್ ಸುನೋ, ಖೂನ್ ಕೆ ಪ್ಯಾಸೋ ಬಾತ್ ಸುನೋ, ರಕ್ತ ಪಿಪಾಸುಗಳೇ ನನ್ನ ಮಾತನ್ನ ಕೇಳಿ ಅಂತ. ಕಿತನೆ ಲಾಶೆ ಗಿರಾವೋಗೆ, ಎಷ್ಟು ಹೆಣಗಳನ್ನು ಕೆಡವುತ್ತೀರಿ. ಹಮ್ ಉತ್ನಿ ಲಾಶೆ ದಫನಾ ದೆಂಗೆ, ನೀವು ಎಷ್ಟು ಹೆಣಗಳನ್ನು ಕೆಡವುತ್ತೀರೋ ಅಷ್ಟು ಹೆಣಗಳನ್ನು ನಾವು ಗೋರಿ ಮಾಡಿಬಿಡ್ತೀವಿ.
ಹಮ್ ಘಬರಾಯಂಗೆ ನಹಿ, ನಾವು ಹೆದರೋ ಜನ ಅಲ್ಲ ನಾವು ಅಂತ ಒಂದು ಕವನ ಮಾಡಿ ಹಾಡನ್ನು ಕಟ್ಟಿ ಎಲ್ಲ ಕಡೆ ವಿಡಿಯೋ ಮಾಡಿ ವಿಡಿಯೋ ವೈರಲ್ ಮಾಡ್ತಾನೆ. ರಕ್ತ ಪಿಪಾಸುಗಳೇ, ನೀವು ಎಷ್ಟು ಜನ ಹೆಣ ಕೆಡುತ್ತಾರೆ ಕೆಡವ್ರಿ, ನಾವು ಸಜ್ಜಾಗಿದ್ದೇವೆ, ಗೋರಿಯನ್ನು ಕಟ್ಟಲಿಕ್ಕೆ ಸಜ್ಜಾಗಿದ್ದೇವೆ, ನಿಮಗೆ ನಾವು ಹೆದರೋದಿಲ್ಲ ಅಂತ ಗ್ರಹಯುದ್ಧದ ಕುಮ್ಮಕ್ಕನ್ನು ಕೊಡುವಂಥ ಒಂದು ಕವನವನ್ನು ಹಾಡನ್ನು ಬರೆದು ಈತ ಸ್ಟ್ಯಾಂಡಪ್ ಕಾಮಿಡಿ ಅಂತ ಹಾಡು ಹೇಳ್ತಾನೆ. ಈ ರೀತಿ ಈತ ದ್ವೇಷಪೂರಿತವಾದಂಥ ಕವನ ವಾಚನ ಮಾಡಿದಾನೆ ಅಂತ ಗುಜರಾತ್ ಪೊಲೀಸರು ಈತನ ಮೇಲೆ ಕೇಸ್ ಹಾಕ್ತಾರೆ. ಒಬ್ಬ ಸಾರ್ವಜನಿಕ ಜವಾಬ್ದಾರಿ ಇರೋ ವ್ಯಕ್ತಿ ಹೇಳಿರೋದು. ಗುಜರಾತ್ ಹೈಕೋರ್ಟಿಗೆ ಈತ ಮೊರೆ ಹೋಗ್ತಾನೆ, ಇಮ್ರಾನ್ ಪ್ರತಾಪ್ ಘಡಿ ಅಂತೇಳಿ. ಅಲ್ಲಿ ಹೋದ ಸಂದರ್ಭದಲ್ಲಿ ಗುಜರಾತ್ ಹೈಕೋರ್ಟ್ ಹೇಳುತ್ತೆ, ಈತನಿಗೆ ಜಾಮೀನನ್ನು ಕೊಡೋದಿಲ್ಲ, ನೀನು ಈ ರೀತಿ ದ್ವೇಷಪೂರಿತ ಮಾತುಗಳನ್ನು ಆಡಿದಿ, ಆದ್ದರಿಂದ ನಿನಗೆ ಜಾಮೀನು ಕೊಡೋಕ್ಕಾಗೋದಿಲ್ಲ ಅಂತ. ಈತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾನೆ. ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ದ್ವಿಸದಸ್ಯ ಪೀಠದಲ್ಲಿ ಇದರ ಕುರಿತಾದಂಥ ವಿಚಾರಣೆ. ಯಾರಿರ್ತಾರೆ? ಆನರೇಬಲ್ ಜಸ್ಟಿಸ್ ಆದಂಥ ಅಭಯ್ ಓಕಾ ಅವರು ಇರ್ತಾರೆ, ಮತ್ತೆ ಆನರೇಬಲ್ ಜಸ್ಟಿಸ್ ಆದಂಥ ಉಜ್ಜಲ್ ಭುಯಾನ್ ಅಂತ ಇರ್ತಾರೆ. ಇವರಿಬ್ಬರು ಇರ್ತಾರೆ. ಇವರು ತಕ್ಷಣದಲ್ಲಿ ಈತನಿಗೆ ಜಾಮೀನು ಕೊಡೋದಷ್ಟಲ್ಲ, ಕೇಸನ್ನು ವಜಾ ಮಾಡ್ತಾರೆ. ಇದ್ರ ಬಗ್ಗೆ ವಿಚಾರಣೆ ನಡೆಸಬೇಕಾದ ಅಗತ್ಯ ಇಲ್ಲ. ಇದಕ್ಕೆ ಅಭಯ್ ಓಕಾ ಅವರು ಒಂದು ಸ್ಪಷ್ಟೀಕರಣ ಕೊಡ್ತಾರೆ, ಒಂದು ಅಬ್ಸರ್ವೇಷನ್ ಕೊಡ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಭಾರತದಲ್ಲಿ ಬಹುಸಂಖ್ಯಾತರಿಗೆ ನೋವಾದರೂ ಕೂಡ, ನೀವು ಇದನ್ನ ಲೈನ್ಗಳನ್ನು ಅರ್ಥ ಮಾಡ್ಕೋಬೇಕು, ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯವರಿಗೆ ನೋವಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಭಿಪ್ರಾಯಗಳನ್ನು ಮುಚ್ಚಿಡಬೇಕಾಗಿಲ್ಲ. ಏಕೆಂದರೆ ಭಾರತದಲ್ಲಿ ಅಭಿಪ್ರಾಯ ಸ್ವಾತಂತ್ರ್ಯಕ್ಕೆ ಬೆಲೆ ಇದೆ. ಪ್ರಜಾಪ್ರಭುತ್ವದ ತಿರುಳು ಇರೋದೇ ವಾಕ್ ಸ್ವಾತಂತ್ರ್ಯದಲ್ಲಿ, ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ. ಆದ್ದರಿಂದ ಯಾವುದೋ ಒಂದು ಬಹುಸಂಖ್ಯಾತ ಜನರಿಗೆ ಬೇಸರ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಭಿಪ್ರಾಯಗಳನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಕವನ, ಹಾಡು, ಮನರಂಜನೆ, ದೃಶ್ಯ ಇವೆಲ್ಲವೂ ಕೂಡ ಸಮಾಜದ ಭಾಗಗಳು. ಅವು ಏನು ಬೇಕಾದರೂ ಹೇಳಲಿಕ್ಕೆ ಆಸ್ಪದ ಇರುತ್ತೆ. ಅದಕ್ಕೆ ನಾವು ಕಡಿವಾಣ ಹಾಕಬಾರದು ಅಂತೇಳಿ ಕೇಸನ್ನು ವಜಾ ಮಾಡ್ತಾರೆ. ಆತನ ಮೇಲಿದ್ದಂಥ ವಿಚಾರಣೆಯನ್ನು ನಡಿಬಾರದು ಅಂತ ತೀರ್ಪನ್ನು ಕೊಡ್ತಾರೆ. ಎಂಥ ದುರಂತ ನೋಡಿ. ನನಗೆ ತುಂಬ ಬೇಜಾರಾಗಿದ್ದೇನೆಂದರೆ, NupurSharma ಪಾಪ ಆಕಿ ಯಾರನ್ನೋ ನೋಯಿಸ್ಬೇಕು ಅಂತ ಹೇಳಿದ್ದಲ್ಲ. ಟೈಮ್ಸ್ ನಾವು ಡಿಸ್ಕಷನ್ ಸಂದರ್ಭದಲ್ಲಿ ಎದುರುಗಡೆ ಒಬ್ಬ ಉಪದ್ವ್ಯಾಪಿ ಹಿಂದೂ ಧರ್ಮದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದಾಗ, ನಿನ್ನ ಧರ್ಮದ ನಿಮ್ಮ ಗುರು ನಿಮ್ಮ ಹಜರತ್ತು 6 ವರ್ಷದ ಮಗುವನ್ನ ಮದುವೆಯಾಗಿದ್ರು ಅದನ್ನ ನಿಮ್ಮ ಧರ್ಮ ಗ್ರಂಥ ಹೇಳ್ತಾ ಇದೆ ಅಂತ ಉಲ್ಲೇಖ ಮಾಡ್ತಾರೆ. ಉಲ್ಲೇಖ ಮಾಡಿರೋದು ವಿತ್ ಸಾಕ್ಷಿ ಸಹಿತ ಉದ್ಧೃತ ಆಗಿರೋದು, ನಿಮ್ಮ ಹಜರತ್ ಮದುವೆ ಆಗಿರೋದು, ಇದು ದಾಖಲಾತಿ ಇರುವಂಥದ್ದು, ಅದು ಸುಳ್ಳಲ್ಲ ಇದು. ಹಾಗೆ ಹೇಳಿದ್ದಕ್ಕೆ ಭಾರತದಲ್ಲಿ ಇದೇ ಸುಪ್ರೀಂ ಕೋರ್ಟಿನಲ್ಲಿ ಈಕೆ ಕೇಳಿದ್ದೇನು, ಈತನ ಥರ ಜಾಮೀನು ಕೇಳಿರಲ್ಲ. ಈ ಇಮ್ರಾನ್ ಪ್ರತಾಪ್ ಗಡಿ ಏನು ಜಾಮೀನು ಕೇಳಿದಾನಲ್ಲ, ಆ ರೀತಿ ಜಾಮೀನು ಕೇಳಿದ್ದಲ್ಲ, ಕೇಸ್ ವಜಾ ಮಾಡಿ ಅಂತದ್ದಲ್ಲ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನನ್ನ ಮೇಲೆ ಮೊಕದ್ದಮೆಗಳಿದ್ದಾವೆ, ಅದನ್ನೆಲ್ಲ ಕ್ಲಬ್ ಮಾಡಿ ಕೊಡಿ, ನಾನು ಒಂದೊಂದು ಕಡೆ ನನಗೆ ನನ್ನ ಜೀವಕ್ಕೆ ಬೆದರಿಕೆ ಇರೋದ್ರಿಂದ ನಾನು ಬೇರೆ ಬೇರೆ ಭಾಗಗಳಿಗೆ ಹೋದರೆ ನನ್ನ ಜೀವಕ್ಕೆ ತೊಂದರೆ ಆಗತ್ತೆ, ಎಲ್ಲ ಕ್ಲಬ್ ಮಾಡಿ ಒಂದು ಕಡೆ ಬಂದು ಕೊಡಿ, ನಾನು ಅಲ್ಲಿ ಹೋಗಿ ಹಾಜರಾಗ್ತೀನಿ ಅಂತ ಪಾಪ ಸಂವಿಧಾನ ದತ್ತವಾದಂಥ ಹಕ್ಕನ್ನು ಪ್ರತಿಪಾದಿಸಿ ಅಧಿಕಾರವನ್ನು ಬಳಸಿ ಒಂದು ಮನವಿಯನ್ನು ಮಾಡಿಕೊಳ್ತಾಳೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನಲ್ಲಿ ಅವತ್ತು ಆನರೇಬಲ್ ಜಸ್ಟಿಸ್ ಪಾರ್ದಿವಾಲಾ ಇರ್ತಾರೆ. ನೀವು ತುಂಬ ಚೆನ್ನಾಗಿದೆ ಪ್ರಕರಣ ನೆನಪಿದೆ. ಅವ್ರು ಹೇಳ್ತಾರೆ, ನಿನಗೆ ಜೀವ ಬೆದರಿಕೆ ಅಲ್ಲ, ನೀನು ಉಳಿದವರ ಜೀವಕ್ಕೆ ಬೆದರಿಕೆ, ಆದ್ದರಿಂದ ನಿನಗೆ ಯಾವುದೇ ರೀತಿಯ ವಿನಾಯಿತಿಯನ್ನು ಕೊಡ್ಲಿಕ್ಕಾಗೋದಿಲ್ಲ, ನೀನು ಈ ದೇಶದ ಕ್ಷಮೆಯನ್ನ ಕೇಳಬೇಕು, ನಿನ್ನಿಂದಾಗಿ ಇವತ್ತು ಕೋಮು ಹಿಂಸೆ ಉಂಟಾಗಿದೆ ಅಂತ ಹೇಳ್ತಾರೆ. ಎಂಥ ದುರಂತ ನೋಡಿ. ಒಂದು ಕಡೆ ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಹೆಣಗಳನ್ನು ಕೆಡವಿ ಗೋರಿ ಕಟ್ತೀವಿ ಅಂತ ಹೇಳಿದವನಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳೋದು, ಮತ್ತೊಂದು ಕಡೆ NupurSharma ಥರದವ್ರಿಗೆ ನಾನು ಕಾನೂನಿಗೆ ತಲೆಬಾಗ್ತೀನಿ, ವಿಚಾರಣೆಗೆ ಹಾಜರಾಗ್ತೀನಿ, ನಂಗೆ ದಯವಿಟ್ಟು ಕ್ಲಬ್ ಮಾಡಿ ಅಂದರೆ ನೀನೇ ಈ ದೇಶಕ್ಕೆ ಥ್ರೆಟ್ಟು ಅಂತ ಇದೇ ಕೋರ್ಟ್ನಲ್ಲಿ ಅಬ್ಸರ್ವೇಷನ್ನಲ್ಲಿ ಹೇಳ್ತಾರೆ. ಅಂದರೆ ಈಗ ಇದಕ್ಕಿಂತ ವಿರೋಧಾಭಾಸ ಏನಾದರೂ ಇರ್ಲಿಕ್ಕೆ ಸಾಧ್ಯ ಇದೆಯಾ ಹೇಳಿ? ಇದಕ್ಕಿಂತ ವಿಚಿತ್ರವಾದ ಇನ್ನೊಂದು ಪ್ರಕರಣ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯವನ್ನು ಮಾತಾಡೋಣ. ನಿಮಗೆ ಗೊತ್ತು ಕುಣಾಲ್ ಕಾಮ್ರಾ ಯಾವ ರೀತಿಯದಾದಂಥ ಹೇಯವಾದಂಥ ಹೇಳಿಕೆಗಳನ್ನು ಮಹಾರಾಷ್ಟ್ರದಲ್ಲಿ ಕೊಟ್ಟು ದೊಡ್ಡ ರಂಪಾಟ ಮಾಡಿದ್ದಾನೆ ಅಂತ ನಿಮ್ಗೆ ಗೊತ್ತು. ಈತ ಮುರ್ಜಿ ಪಟೇಲ್ ಅನ್ನೋ ಈತನ ಮೇಲೆ ಕೇಸ್ ಹಾಕಿದ್ರು. ಕುಣಾಲ್ ಕಾಮ್ರಾನು ನಾನು ತನ್ನನ್ನು ತಾನು ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತ ಕರ್ಕೊಂಡಿದ್ದಾನೆ. ಈತ ನಿನ್ನೆ ಇನ್ಫೋಸಿಸ್ ನಾರಾಯಣಮೂರ್ತಿ ಮತ್ತು ಸುಧಾಮೂರ್ತಿ ಅವರನ್ನು ವೈಯಕ್ತಿಕವಾಗಿ ನಿಂದಿಸಿದ್ದಾನೆ. ಸುಧಾಮೂರ್ತಿ ಯಾವ ಸೀಮೆಯ ಸರಳವಾದಂಥ ಹೆಣ್ಮಗಳು, ಸಾಧಾರಣ ಹೆಣ್ಮಗಳು, ಕೋಟ್ಯಾಧಿಪತಿ ಆಕೆ, ಮನೆ ಅಳಿಯ ಯುನೈಟೆಡ್ ಕಿಂಗ್ಡಮ್ನ ಪ್ರಧಾನಿಯಾಗಿದ್ದರು. ಹೊರನೋಟಕ್ಕೆ ಇವರು ಸರಳ ಜೀವನದ ರೀತಿಯ ನಾಟಕ ಆಡ್ತಾರೆ ಅಂತೆಲ್ಲ ಚಾರಿತ್ರ್ಯವಧೆಯನ್ನು ಮಾಡಿದ್ದಾನೆ. ಅದ್ರ ಬೇರೆ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ತುಂಬ ಡೀಟೇಲ್ ಆಗಿ ಮಾತಾಡಬೇಕಾದಂಥ ವಿಚಾರ ಮಾತಾಡ್ತೀನಿ ಅದನ್ನ. ಈಗ ಈ ಕುಣಾಲ್ ಕಾಮ್ರಾ ಮೊನ್ನೆ ಮಾಡಿದ್ದೇನಪ್ಪ ಅಂತಂದರೆ, ಸರ್ಕಾರ ರಚನೆಯಾಗಿ 3 ವರ್ಷ ಆಗಿದೆ, ಆತ ಮುಖ್ಯಮಂತ್ರಿ ಪದವಿ ಮುಗಿದು ಹೋಗಿದೆ ಏಕನಾಥ್ ಶಿಂದೆದು. ಅದಾದ್ಮೇಲೆ ಈತ ಒಂದು ಸೆಟ್ಟಲ್ಲಿ ಹೇಳ್ತಾನೆ, ಈತ ದ್ರೋಹಿ, ಈತ ಆಟೋ ರಿಕ್ಷಾ ಓಡಾಡ್ಸ್ಕೊಂಡು ಹೋಗ ಅಂತ ಮನುಷ್ಯ ಇವ ಠಾಣಾನಲ್ಲಿ ಅಂತೇಳಿ ಆತನನ್ನು ಲೇವಡಿ ಮಾಡಿ ಒಂದು ಕಾಮಿಡಿ ಮಾಡಿರ್ತಾನೆ. ಈತನ ಮೇಲೆ ಮುರ್ಜಿ ಪಟೇಲ್ ಅನ್ನುವಂಥ ಶಾಸಕ ಕೇಸ್ ಹಾಕಿರ್ತಾನೆ. ಈತ ಖಾರ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಗಿರ್ತಾ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ ಇವನು. ಯಾರು? ಕುಣಾಲ್ ಕಾಮ್ರಾ. ಎಂಥ ನೀಚ, ಎಂಥ ಚಾಲುಗಿರಿ ಮಾಡ್ತಾನೆ ಈತ ಅಂದರೆ, ಇದಕ್ಕಿದ್ದ ಹಾಗೆ ಮದ್ರಾಸ್ ಹೊರಟೋಗ್ಬಿಡ್ತಾನೆ ಚೆನ್ನೈಗೆ. ನೋಡಿ ಹೇಗಿದೆ, ಮಹಾರಾಷ್ಟ್ರದಲ್ಲಿ ಕೇಸಿದೆ, ಈತ ಇರೋದು ಬಾಂಬೆದಲ್ಲಿ. ಚೆನ್ನೈಗೆ ಯಾಕೆ ಓಡೋದ? ಚೆನ್ನೈಗೆ ಯಾಕೆಂದ್ರೆ ಅಲ್ಲಿ DMK ಸರ್ಕಾರ ಇದೆ. DMK ಸರ್ಕಾರದಲ್ಲಿ ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ. ಈತನಿಗೆ DMK ಅವರು ಈತನಿಗೆ ಸಪೋರ್ಟ್ ಮಾಡ್ತಾರೆ, ಈತನನ್ನು ರಕ್ಷಿಸ್ತಾರೆ ಅನ್ನುವಂಥ ಗ್ಯಾರಂಟಿ. ಓಡೋಗಿ ಇಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮೊರೆ ಹೋಗ್ತಾನೆ. ಅಲ್ಲಿ ಹೋಗಿ ಆಂಟಿಸಿಪೇಟರಿ ಬೇಲ್ ಕೇಳ್ತಾನೆ, ನನ್ನನ್ನು ಬಂಧಿಸಬಾರ್ದು ಅಂತ. ಮದ್ರಾಸ್ ಹೈಕೋರ್ಟು ಕೇಳುವಾಗಿ ಈತ ಒಂದು ಮಾತು ಹೇಳ್ತಾನೆ, 2021ರಿಂದ ನಾನು ತಮಿಳುನಾಡಿನಲ್ಲಿ ವಾಸವಾಗಿರೋನು, ಆದ್ದರಿಂದ ನಾನು ಮದ್ರಾಸ್ ಕೋರ್ಟಿಗೆ ಬಂದಿದ್ದೇನೆ. ನೋಡಿ, ಸುಳ್ಳನ್ನು ಯಾವ ರೀತಿ ಸೃಷ್ಟಿ ಮಾಡಲಾಗತ್ತೆ ಅನ್ನೋದಕ್ಕೆ ಇಲ್ಲಿ ಖಾರ್ ಪೊಲೀಸರು ಹುಡುಕಾಡ್ತಾ ಇದ್ದಾರೆ, ಈತನ ಮೇಲೆ ಮೊಕದ್ದಮೆ ಇದೆ, ಇಲ್ಲಿ ಬಂದು ಇಲ್ಲಿಯೇ ಕೋರ್ಟ್ನಲ್ಲಿ ಈತ ಹೋಗಬೇಕು, ಇಲ್ಲಿ ಕೋರ್ಟಿಗೆ ಬಂದರೆ ಪೊಲೀಸರು ಅರೆಸ್ಟ್ ಮಾಡ್ತಾರಂತ ಭಯ, ಅದಕ್ಕೆ ಓಡಿ ಹೋಗಿ ವಿರೋಧ ಪಕ್ಷದವ್ರು ಎಲ್ಲಿದ್ದಾರೆ ಅಂತಲ್ಲೇ ಹೋಗಿ ಕೂತ್ಕೋತಾನೆ DMK ಪಕ್ಷದಲ್ಲಿ. ಅಲ್ಲಿ ಹೋಗಿ ಅಲ್ಲೇ ಕೋರ್ಟಿಗೆ ಕೇಳ್ತಾನೆ, ನಾನು ಇಲ್ಲಿಯೇ ನಿವಾಸಿ, 2021ರಿಂದ ತಮಿಳುನಾಡಿನಲ್ಲಿದ್ದೀನಿ, ನನಗೆ ಈ ರೀತಿ ಥ್ರೆಟ್ ಇದೆ, ಪೊಲೀಸರು ಬಂಧಿಸ್ತಾರೆ, ಆದ್ದರಿಂದ ನನಗೆ ಆಂಟಿಸಿಪೇಟರಿ ಬೇಲ್ ಕೊಡಿ. ಕೋರ್ಟ್ ಆತನಿಗೆ ಬೇಲ್ ಕೊಡುತ್ತೆ. ಈಗ ಆತ ಗಹಗಹಿಸಿ ನಗ್ತಾ ಇದ್ದಾನೆ, ತನ್ನ ಈ ರೀತಿ ಉಪದ್ವ್ಯಾಪವನ್ನು ಮುಂದುವರಿಸಿದ್ದಾನೆ. ಈಗ ಏಕನಾಥ್ ಶಿಂದೆ ಸರದಿ ಮುಗೀತು. ತಂಪಾಡಿಗೆ ತಾವು ಸಮಾಜಮುಖಿಯಾಗಿ ಜೀವನ ಮಾಡ್ಕೊಂಡಿರುವಂಥ ಸುಧಾಮೂರ್ತಿ ಅವ್ರನ್ನ ಈತ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಎಷ್ಟು ನೀಚ ಮಟ್ಟಿಗೆ ಅವ್ರನ್ನ ಲೇವಡಿ ಮಾಡಿದ್ದಾನೆ ಅನ್ನೋದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.